ರಕ್ಷಿತಾ ಮುಖಕ್ಕೆ ಬಿಸಿ ಇದರಿಂದ ಹೊಡೆದಿದ್ದಾರೆ ಅಂತ ಹೇಳ್ಬೋದು ನಮ್ಮ ಮಂಜು ಭಾಷಿಣಿ ಅವರು. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ ಬಿಗ್ ಬಾಸ್ನಲ್ಲಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನೊಂದು ಕಡೆ ಮಂಜು ಭಾಷಿಣಿ ಅವರು ನೇರವಾಗಿ ಆ, ಮುಖಕ್ಕೆ ಪ್ಯಾನು, ಬಿಸಿಯಾಗಿರೋಂಥ ಪ್ಯಾನಲ್ಲಿರುವಂಥ ಎಣ್ಣೆ ಅಂಶವನ್ನು ತೆಗೆದು ಮುಖದ ಮೇಲೆ ಎರಚಲು ಅಂತ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ರಕ್ಷಿತಾ ಅವರು ಎದುರು ಬಿಡ್ತಾರೆ. ತದನಂತರ ಮತ್ತೆ ಕೌಂಟ್ರ್ ಕೊಡ್ತಾರೆ, ನೀವು ಈ ಮುಖ ಸುಟ್ಟಾಕಬೇಕಿತ್ತು, ಸುಟ್ಟಿ ಏನೋ ಮಾಡಬೇಕಿತ್ತು ಅಂತ ಹೊರಟಿದ್ದೀರಾ, ಏನು ಮಾಡಬೇಕು ಅಂತ ಹೇಳಿ ನೀವು ಸುಟ್ಟಿ ತೋರಿಸ್ಬೇಕಿತ್ತು, ಇವತ್ತು ನಾನು ಏನು ಅಂತ ನಿಮಗೆ ತೋರಿಸ್ತೀನಿ ಅಂತೇಳಿ ರಕ್ಷಿತಾ ತುಂಬ ಇದು ಮಾಡಿದ್ದಾರೆ. ನಾನು ಮಾಡಬೇಕು ಅಂತ ಮಾಡಿಲ್ಲ, ಹಾಗೆ ಯಾವುದೇ ಉದ್ದೇಶನೂ ಕೂಡ ಇರಲಿಲ್ಲ, ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ಮಂಜು ಭಾಷಿಣಿಯವರು ಮಾಡೋದನ್ನೆಲ್ಲ ಮಾಡ್ತಾರೆ, ತದನಂತರ ನಾನು ಮಾಡಬೇಕು ಅಂತ ಮಾಡಲಿಲ್ಲ ಅಂತ ಒಂದು ತಿಪ್ಪೆ ಸಾರಿಸೋದು ಇದು ಮಾಡ್ತಾರೆ. ಇನ್ನು ಇದರಲ್ಲಿ ಅಶ್ವಿನಿ ಮತ್ತು ಜಾನ್ವಿ ಅವರು ಇವರಿಬ್ಬರ ಜಗಳಕ್ಕೆ ಬೆಂಕಿ ಹಚ್ಚೋಂಥ ಕೆಲಸವನ್ನು ಮತ್ತಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಆದರೆ ಏನಪ್ಪ ಈ ಸತಿ ಅಂದರೆ ಗಂಡು ಮಕ್ಳಿಗಿಂತ ಹೆಣ್ಮಕ್ಳದೇ ಜಗಳ, ಜಗಳ ಆಡಿದ್ರೆ ನಾವು ಇಲ್ಲಿ ಉಳ್ಕೊಳ್ತೀವಿ ಅನ್ನೋ ಒಂದು ಕೆಟ್ಟ ಮನೋಭಾವನೆಯಲ್ಲಿ ಇವರಿದ್ದಾರೆ ಎಂಬುದು ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಹಾಗೆ ನೀವೇನಂತೀರಿ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.